ಇದ್ದೇನೆ. ಇದಕ್ಕೆ ಲಿಂಬೆಹಣ್ಣು ನಾವು ಹಿಂಡಬೇಕು. blinkit ಇರೋದಕ್ಕೆ ಒಂದು ಪರವಾಗಿಲ್ಲ ಗೈಸ್, ಹಾಂ ಎಮರ್ಜೆನ್ಸಿಗೆ ಆಗುತ್ತೆ. ಇದೊಂದು ಬ್ರೆಡ್ ತಗೊಂಡಿದ್ದೇನೆ, brown bread. First expiry date ತಿನ್ಬೇಕಾ cut ಮಾಡುವ, ಈ ಥರ ಅಡ್ಡಡ್ಡ ಕಟ್ ಮಾಡೋದು ಅಂತ. ಗೈಸ್ ಫೈನಲಿ ಮನಲಿ ಕಡಲೆ ಸುಕ್ಕ ready. Hi guys, welcome back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೂ ಇವತ್ತು ಏನಂದರೆ ಸ್ಪೆಷಲ್ ಡೇ ಗೈಸ್, ಎಲ್ರಿಗೂ ಮಕರ ಸಂಕ್ರಾಂತಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಇವತ್ತು ಫಸ್ಟ್ ಹಬ್ಬ ಟೂ ತ ಯಾವುದಂದರೆ ಮಕರ ಸಂಕ್ರಾಂತಿ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇರ್ತೀರಾ. ಹಾಗೆ ಇವತ್ತು ನನಗೂ ಕಂಪ್ನಿಗೆ ರಜೆ ಇರೋದ್ರಿಂದ ಹಾಗೆ ಬ್ಲಾಗ್ ಮಾಡೋಣ ಅಂತ ನಾನು ಅಂದರೆ ಏನಾದರೂ ಸ್ಪೆಷಲ್ ಮಾಡಿ ತಿನ್ನೋದು ಮತ್ತು ಟೆಂಪಲ್ಗೆ ಹೋಗೋದು ಅಷ್ಟೇ ಗೈಸ್. ಬ್ಯಾಚುಲರ್ಸ್ ಸಹ ಅಷ್ಟೇ ಮಾಡೋದು. ಸೊ ಇವತ್ತು ಹೇ ಇವತ್ತು ಗುರುವಾರ ಬೇರೆ, ರಾಯರ ದಿನ ಆಗಿರೋದ್ರಿಂದ ಫಸ್ಟ್ ಪೂಜೆ ಮಾಡಬೇಕು. ನಾನು ಎದ್ದಿರೋದು ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಪೂಜೆ ಎಲ್ಲ ಮಾಡಲಿಕ್ಕೆ ರೆಡಿ ಮಾಡ್ಕೋಬೇಕು. ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ ಗೈಸ್. ಆಲ್ರೆಡಿ ಟೀನೂ ಕುಡ್ದಿಲ್ಲ, ಇವತ್ತು ಗೆಣಸು ಬೇಯಿಸೋಣ ಅಂತ ಇದ್ದೇನೆ. ಯಾಕಂದರೆ ಮಕರ ಸಂಕ್ರಾಂತಿಗೆ ಸ್ಪೆಷಲ್ ಕಡಲೆ ಬೀಜ ಮತ್ತು ಗೆಣಸು ಮತ್ತು ಅವರೆಕಾಳು ಸಾಂಬಾರು. ಸೊ ಅದನ್ನೆಲ್ಲ ಮಾಡೋಣ ಅಂತ. ಇವತ್ತು ಗೊತ್ತಿಲ್ಲ ಯಾವ ಥರ ಪ್ಲ್ಯಾನ್ ಇರುತ್ತೆ ಅಂತ, ಅಂದರೆ ಇವಾಗ ಇವಾಗ ಹೇಳಿದ್ದು ಮಾಡ್ತೀನಿ ಇಲ್ವ ಅಂತಲೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಇವಾಗ ಗೆಣಸು ಬೇಯಿಸೋಣ ಅಂತ. ಇವತ್ತು ತಿಂಡಿನೇ ಗೆಣಸು ಗೈಸ್. ಹಾಗೆ ಈಗ ಟೀಗೋಸ್ಕರ ಹಾಲು ಮತ್ತು ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ಬೇಕಿತ್ತು. ನಾನೇ ಅಂಗಡಿಗೆ ಹೋಗಿ ತರೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಹೋಗಿ ಬರುವಷ್ಟರಲ್ಲಿ ಸ್ವಲ್ಪ ಒಂದು ಕೆಲಸ ಎಲ್ಲ ಆಗುತ್ತೆ ಅಂತ ಸೊ blinkit ಆರ್ಡರ್ ಮಾಡಿದ್ದೇನೆ ಗೈಸ್. ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ಬೋದು, ವೆಯ್ಟ್ ಮಾಡ್ತಾ ಇದ್ದೇನೆ ಟೀಗೋಸ್ ಹಾಲಿಗೋಸ್ಕರ. ಅಷ್ಟರಲ್ಲಿ ಈಗ ಕೂದಲಿಗೆ ಎಣ್ಣೆ ಹಾಕ್ಬೇಕು ಗೈಸ್. ಎಣ್ಣೆಗೆ ಮೊದಲು ಇಲ್ಲಿ ನನ್ನ ಕೂದಲಲ್ಲಿ ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ. ಸೊ ಅದೊಂದು ಕೂದಲು ಉದ್ದ ಇದ್ದರೆ ಏನು ಪ್ರಯೋಜನ ಗೈಸ್, ಸ್ವಲ್ಪ ಡ್ಯಾಂಡ್ರಫ್ ಸ್ವಲ್ಪ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಗೊತ್ತಿಲ್ಲ ಅದು ವರ್ಕ್ ಆಗುತ್ತೆ ಇಲ್ವಾ ಅಂತ, ಸೊ ಟ್ರೈ ಮಾಡೋಣ ಅಂತ ತೆಂಗಿನ ಕೊಕೊನಟ್ ಆಯಿಲೇ ಹಚ್ಚೋದು. ಸೊ ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಾಕೋಣ ಅಂತ ಹಾಕಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಅದು ಬಿಟ್ಟು ಸ್ನಾನ ಮಾಡೋಣ ಅಂತ. ಅಷ್ಟರಲ್ಲೇ ಸ್ವಲ್ಪ ನೆಲ ಎಲ್ಲ ಒರೆಸ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು ಆಲ್ಮೋಸ್ಟ್. ಈಗ ನೆಲ ಎಲ್ಲ ಒರೆಸಿ ಸ್ವಲ್ಪ ಕ್ಲೀನೆಲ್ಲ ಮಾಡಿ ಆಮೇಲೆ ಸ್ನಾನ ಮಾಡಿ ಫಸ್ಟು ಪೂಜೆ ಮಾಡಬೇಕು, ಆಮೇಲೆ ಅಡುಗೆ. ವೀಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿದು ಎಣ್ಣೆ ಇದು ನೋಡಿ ಈ ಥರ ಗಟ್ಟಿ ಆಗಿಬಿಟ್ಟಿದೆ. ಇದನ್ನು ಒಂದು ಗ್ಯಾಸಲ್ಲಿ ಕಾಯಿಸಿ ಇವಾಗ ಇಟ್ಟಿದ್ದೇನೆ. ಇದಕ್ಕೆ ಲಿಂಬೆಹಣ್ಣು ನಾವು ಹಿಂಡಬೇಕು. ಈ ಥರ ತಲೆಗೆ ಹಚ್ಚೋಣ ಅಂತ ಈ ಥರ ಬೀಜ ತೆಗಿಬೇಕು.
ಹಾಗೆ ಇಲ್ಲಿ ಗೆಣಸು ಗೆಣಸು ಬೇರೆ ಬೇಯ್ತಾ ಇದೆ ಇಲ್ಲಿ. ಇದನ್ನು ತಲೆಗೆ ಹಚ್ಚೋಣ ಗೈಸ್. ಈಗ ಬಂತು ಗೈಸ್ blinkit ಇಂದ. ಹೋಗೋಣ ಹುಡುಗಿ ಮನೆಗೆ. ಬೇಗ ಬಂದರು ಆ್ಯಕ್ಚುಲಿ. ಇರಿ, ತಗೊಂಡು ತೋರಿಸ್ತೇನೆ ಬಂದಿರೋದು. ಅಯ್ಯೋ, ಕೈಯಲ್ಲಿ ಎಣ್ಣೆ ಬೇರೆ ಮುಟ್ಟಿದ್ದೀನಿ, ಜಾರ್ತದೆ ಮಾರೆ ಕ್ಯಾಮ್ರಾ, ಏ ಸಾರಿ ಮೊಬೈಲ್. blinkit ಇರೋದಕ್ಕೆ ಒಂದು ಪರವಾಗಿಲ್ಲ ಗೈಸ್, ಹಾಂ ಎಮರ್ಜೆನ್ಸಿಗೆ ಆಗುತ್ತೆ. ಇದೊಂದು ಬ್ರೆಡ್ ತಗೊಂಡಿದ್ದೇನೆ, brown bread. First expiry date ನೋಡಬೇಕು, ಏಯ್ಟೀನ್, ಎಷ್ಟು ಇವತ್ತು ಡೇಟು? ಫಿಫ್ಟೀನ್. ಅಯ್ಯೋ, ಮೂರು ದಿನದಲ್ಲಿ ಇಲ್ಲಿ ಮುಗಿಸ್ಬೇಕು, ಅದೇ ಬೇಜಾರು ಇಷ್ಟು ದೊಡ್ಡ ತಗೊಂಡ್ರೆ. ಆಮೇಲೆ ಇದು ಪಿಯರ್ಸು ನಾಲ್ಕಿದೆ ಅನಿಸುತ್ತೆ, ಟು ಫಾರ್ಟಿ ರುಪೀಸ್. ಈ ಹಾಲು ಇನ್ನೊಂದು ಬ್ಲೂ ಕಲರ್ದು ಹಾಲು, ಅದಷ್ಟೇನು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಮತ್ತು ಓಟ್ಸ್, ಆಮೇಲೆ ಇದು ಗೈಸ್, ಇದು ನೋಡೋಣ. ಸೊ ವೆಯ್ಟ್ ಗೇನ್ ಮಾಡಲಿಕ್ಕೋಸ್ಕರ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಹಾಲು ಮೂರು ಕಡೆ ತೆಗೆದಿಟ್ಟಿದ್ದೇನೆ. ಇದರಲ್ಲೊಂದು, ಮತ್ತು ಇದಕ್ಕೊಂದು ಬೇಕು. ಇದರಲ್ಲಿ ಸ್ವಲ್ಪ ಟೀ ತೆಗಿಬೇಕು, ಮತ್ತು ಇದು ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಇವತ್ತು ಗುರುವಾರ. ಸೊ ಇವತ್ತು ಸ್ವೀಟ್ಸ್ ಎಲ್ಲ ಮಾಡ್ಬೋದಿತ್ತು ಅನ್ನೋದು, ಬಟ್ ಟೈಮ್ ಇಲ್ಲ ಗೈಸ್. ಇವತ್ತು ಎರಡು ಬೇರೆ ಅಡುಗೆ ಸ್ಪೆಷಲ್ ಮಾಡಬೇಕು. ಸ್ವೀಟ್ಸ್ ಏನಾದರೂ ನೋಡೋಣ, ಸಂಜೆ ಮಾಡಲಿಕ್ಕೆ ಆಗಲಿಲ್ಲ ಬೇರೆ ದಿನ ಮಾಡಬೇಕು. ಹಾಗೆ ಇವಾಗ ತಲೆಗೆ ಫಸ್ಟು ಎಣ್ಣೆ ಹಾಕ್ಬೇಕು ಮಾರ್ರೆ. ಫ್ಲಿಪ್ಕಾರ್ಟ್ ಯಾರೋ blinkit ಅವ್ರು ಬಂದ ಮೇಲೆ ಹೋಗಿ ತರುವಷ್ಟರಲ್ಲಿ ಗೈಸ್. ಇವಾಗ ಅದೇಗ ನೈವೇದ್ಯ ಮಾಡಲಿಕ್ಕೆಲ್ಲ ಹಾಲೆಲ್ಲ ತೆಗೆದಿಟ್ಟಿದ್ದೇನೆ. ಈಗ ನೆಕ್ಸ್ಟ್ ಏನಂದರೆ ಇವಾಗ ಫಸ್ಟ್ ಒಂದು ಹೊಟ್ಟೆಗೆ ಹಾಕ್ಬೇಕು ಮಾರ್ರೆ. ಗೆಣಸು ತಿನ್ನಬೇಕು, ಮತ್ತು ಹಾಗೆ ಟೀನು ಕುಡಿಬೇಕು, ಆಮೇಲೆ ಕೆಲಸ. ಅಷ್ಟರಲ್ಲಿ ತಲೆಗೂ ಎಣ್ಣೆ ಹಾಕಬೇಕು. ಸ್ವಲ್ಪ ಲೇಟ್ ಆಯ್ತು, ಆವಾಗಲೇ ಹಾಕಬೇಕಿತ್ತು. blinkit ಅವ್ರು ಬೇರೆ ಬಂದ್ರಲ್ಲ ಹಾಗೆ. ಮತ್ತೇನಂದರೆ ಗೈಸ್, blinkit ನಾನು ಅಂದ್ಕೊಂಡೆ ಈಗ ನೀವು ಎರಡು ಐಟಮ್ಸ್ ತೊಗೊಳ್ಳಿ, ಕಡಿಮೆ ನೂರಿಗಿಂತ ಕೆಳಗೆ ಇಡ ಇದ್ದರೆ ಆವಾಗ ಡೆಲಿವರಿ ಚಾರ್ಜಸ್ ಹಾಕ್ತಾರೆ. ಇದು ಸಿಕ್ಸ್ ಹಂಡ್ರೆಡ್ ಎಬೋವ್ ಆಯಿತು, ಸೊ ಅದಕ್ಕೋಸ್ಕರ ಡೆಲಿವರಿ ಚಾರ್ಜಸ್ ಇಲ್ಲ. ಯಾಕಂದರೆ ನಾನು ಅದಕ್ಕೆ ಒಂದೇ ಸಲ ನಿಮ್ಗೆ ಏನಾದರೂ ಐಟಮ್ಸ್ ಎಲ್ಲ ಜಾಸ್ತಿ ಬೇಕಿದ್ದರೆ ಆವಾಗ ವರ್ತ್ ಅನಿಸುತ್ತೆ. ಈಗಾದರೆ ಒಂದೆರಡು, ಈಗ ಒಂದು ಹಾಲಿಗೋಸ್ಕರ ಅದಕ್ಕೆ ಇದಕ್ಕೆ ಎಲ್ಲ ಒಂದೆರಡು ಐಟಮ್ಸ್ಗೆ ಆದರೆ ನಿಮಗೆ ಡೆಲಿವರಿ ಚಾರ್ಜಸ್ ಇರುತ್ತೆ. ಸೊ ಅವರಿಗೂ ಲಾಸ್ ಅಲ್ವಾ. ಸೊ ಪರವಾಗಿಲ್ಲ, ವರ್ತ್ ಅನಿಸುತ್ತೆ. ಯಾಕಂದರೆ ಎಮರ್ಜೆನ್ಸಿಗೆ ಓಕೆ, ಚೆನ್ನಾಗಿದೆ. ಇವಾಗ ತಲೆಗೆ ಹಚ್ಚೋಣ. ಇಲ್ಲಿ ರೆಡಿ ಮಾಡ್ಕೊಂಡು ಬಂದಿದ್ದೇನೆ. ಸ್ವಲ್ಪ ಕೊಕೊನಟ್ ಆಯಿಲ್ಗೆ ಲಿಂಬೆ ಹಣ್ಣು ಸ್ವಲ್ಪ ಹಾಕಿದ್ದೇನೆ. ಡ್ಯಾಂಡ್ರಫ್ ಗೈಸ್, ಡ್ಯಾಂಡ್ರಫ್ಗೆ ಸ್ವಲ್ಪ ಬೇಕೇ ಬೇಕು. ಸೊ ಈಗ ಅಪ್ಲೈ ಮಾಡೋಣ. ಸ್ವಲ್ಪ ಉರಿಯುತ್ತೆ ಅನಿಸುತ್ತೆ.
ಫೈನಲಿ ಟೀ ಮತ್ತು ಗೆಣಸು ರೆಡಿ ಗೈಸ್. ಎಲ್ರಿಗೂ ಮಕರ ಸಂಕ್ರಾಂತಿ ಅಂದರೆ ಎಳ್ಳು ಬೆಲ್ಲ ಅಲ್ವಾ ಗೈಸ್, ಚೆನ್ನಾಗಿರುತ್ತೆ ಒಂಥರ. ಬಟ್ ನಮ್ಮ ಮಂಗ್ಳೂರು ಸೈಡ್ ಆ ಥರ ಅಷ್ಟೊಂದಿಲ್ಲ, ಮಕರ ಸಂಕ್ರಾಂತಿ ಅಷ್ಟೊಂದು ಗ್ರ್ಯಾಂಡ್ ಇಲ್ಲ. ಬಟ್ ಈ ಕಡೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಒಂಥರ. ನನಗೆ ಈ ಕಡೆದು ಆ ಥರದ್ದೆಲ್ಲ ಕಲ್ಚರ್ ತುಂಬ ಚೆನ್ನಾಗಿರುತ್ತೆ. ಹಬ್ಬ ಎಲ್ಲ ಆಚರಣೆ ಈ ಥರ ಎಳ್ಳು ಬೆಲ್ಲ ಆಗಲಿ, ಮಕರ ಸಂಕ್ರಾಂತಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನನ್ನ ಪ್ಲ್ಯಾನ್ ಇರೋದಂದರೆ ಇವತ್ತು ಕತ್ಲೆ ಬರ್ತಿದೆ ಅಲ್ವಾ. ಪ್ಲ್ಯಾನ್ ಅಂದರೆ ನನಗೆ ಅಡುಗೆ ಬೇರೆ ಮಾಡಬೇಕು, ಸ್ಪೆಷಲ್ ಏನಾದ್ರು ಮಾಡೋಣ ಅಂತ. ಮ ಯಾವುದು ತೊಂಡೆಕಾಯಿ ಮತ್ತು ಕಡಲೆ ಬರುತ್ತಲ್ಲ, ಅದು ಪಲ್ಯ ಮಾಡೋಣ ಅಂತ. ಸೊ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಅದು ಸುಕ್ಕ ಮಾಡೋಣ ಅಂತ. ಅದು ಬೇರೆ ಇದೆ. ಮತ್ತು ಅವರೆಕಾಳು ಬೇರೆ ನೀರಿಗೆ ಹಾಕಿಟ್ಟಿದ್ದೇನೆ, ಅದು ಬೇರೆ ಸಾಂಬಾರು ಮಾಡಬೇಕು. ಮತ್ತು ಈ ಕಡೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಬೇಕು. ಸ್ವಲ್ಪ ನೆಲ ಒರೆಸಿ ಪೂ ಸ್ನಾನ ಮಾಡಿ ಆದಮೇಲೆ ಪೂಜೆ ಮಾಡಬೇಕು. ಅಡುಗೆ ಸ್ಟಾರ್ಟ್ ಮಾಡಿ ಆದಮೇಲೆ ಪೂಜೆ ಮಾಡೋಣ ಏನಂತ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನಲ್ಲಿದ್ದೇನೆ ಮಾರ್ರೆ. ತಲೆ ಬೇರೆ ಒಂದು ಸ್ವಲ್ಪ ನೋವು ಬರ್ತಾ ಇದೆ ವೆದರ್ಗೆ ಅನಿಸುತ್ತೆ. ಗೈಸ್, ಏನಂದರೆ ಇವಾಗ ನಾನು ಅದೇ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ. ಸೊ ಅದಕ್ಕೆ ಇವಾಗ ಸ್ನಾನ ಮಾಡೋಕ್ಕಿಂತ ಮೊದಲು ಇದು ತೊಂಡೆಕಾಯಿ ಕಟ್ ಮಾಡಿ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡೋಣ ಅಂತ. ಕಡಲೆಯನ್ನು ನೀರಿಗೆ ಹಾಕಿಟ್ಟಿದ್ದೇನೆ. ಅಷ್ಟರಲ್ಲಿ ಸ್ನಾನ ಮಾಡಿ ಬಂದಾಗ ಆ ಗ್ಯಾಪಲ್ಲಿ ಕವರ್ ಆಗುತ್ತೆ, ಇಲ್ಲದ್ರೆ ಮತ್ತೆ ನಾನು ಸ್ನಾನ ಮಾಡಿ ಬಂದಾಗೆಲ್ಲ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದಾಗಲಿ ಅಂತ ಇವಾಗ ತೊಂಡೆಕಾಯಿ ಕಟ್ ಮಾಡಬೇಕಿನ್ನು. ನೀರಿಗೆ ಹಾಕಿದ್ದೆ ನಿನ್ನೆ ರಾತ್ರಿ. ಇಲ್ಲಿ ತೊಂಡೆಕಾಯಿ ಇದೆ, ಈಗ ಇದನ್ನು ಕಟ್ ಮಾಡಬೇಕು. ತೊಂಡೆಕಾಯಿ ಕಟ್ ಮಾಡೋಣ, ಈ ಥರ ಅಡ್ಡಡ್ಡ ಕಟ್ ಮಾಡೋದಾ ಅಂತ. ಇದು ಮಂಗಳೂರಲ್ಲಿ ಫೇಮಸ್ ಗೈಸ್, ಈ ಕಡೆನೂ ಇರುತ್ತೆ, ಬಟ್ ನನಗೆ ಇದಿಷ್ಟ ತೊಂಡೆಕಾಯಿ ಪಲ್ಯ ಮತ್ತು ಕಡಲೆ. ನನ್ನ ಹತ್ರ ಕುಕ್ಕರ್ ಒಂದೇ ಇರೋದ್ರಿಂದ ರೈಸ್ ಆದಮೇಲೆ ಇದು ಬೇಯಿಸ್ಬೇಕು, ಇನ್ನು ಬೇಯಿಸಲಿಕ್ಕೆ ವೆಯ್ಟ್ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಈ ಟೈಮ್ ಕವರ್ ಮಾಡೋಣ ಅಂತ. ಒಂದೆಷ್ಟು ಕಷ್ಟ ಅಂತ ಅಂದ್ಕೊಂಡಿದ್ದೆ ಮಾರ್ರೆ. ಇವಾಗ ಅಡುಗೆ ಏನು ಅಂದರೆ ಫುಲ್ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡೋ ಲೆವೆಲಿಗೆ ಇರಬೇಕು.
ಗೈಸ್, ಫೈನಲಿ ಮನುಲಿ ಕಡಲೆ ಸುಕ್ಕ ರೆಡಿ. ಸ್ಪೆಷಲ್ ತೊಂಡೆಕಾಯಿ ಮತ್ತು ಕಡಲೆ ಪಲ್ಯ, ಮತ್ತು ಇಲ್ಲಿ ರೈಸ್, ಬಾಯ್ಲ್ಡ್ ರೈಸ್, ಮತ್ತು ಇಲ್ಲಿ ಅವರೆಕಾಳು ಸಾಂಬಾರು. ಈಗ ಟೇಸ್ಟ್ ನೋಡೋಣ. ಗೈಸ್, ಇವತ್ತು ಹಬ್ಬದ ಸ್ಪೆಷಲ್ ಅವರೆಕಾಳು ಸಾಂಬಾರು ಮತ್ತು ತೊಂಡೆಕಾಯಿ ಪಲ್ಯ ಆಗಿದೆ ಅಂತ. ಆ್ಯಕ್ಚುಲಿ ಟೇಸ್ಟ್ ಸೂಪರ್ ಆಗಿದೆ ಗೈಸ್, ನೀವು ಟ್ರೈ ಮಾಡಿ. ತೊಂಡೆಕಾಯಿ ಪಲ್ಯ ಮತ್ತು ಅದು ತೊಂಡೆಕಾಯಿ ಪಲ್ಯದ ರೀಲ್ಸ್ ಹಾಕಿರ್ತೇನೆ, ಮತ್ತು ಅವರೆಕಾಳು ಸಾಂಬಾರು ಬ್ಲಾಗಲ್ಲಿ ತೋರಿಸಿದ್ದೇನೆ, ತುಂಬ ಚೆನ್ನಾಗಾಗಿದೆ. ಹಾಗೂ ಈ ಬ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೇನೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Bye guys.